ಕೋವಿಡ್ ಲಾಕ್ಡೌನ್, ನೆರೆ ಇತ್ಯಾದಿ ಪ್ರಕೃತಿ ವಿಕೋಪ ಪರಿಸ್ಥಿತಿಗಳ ನಡುವೆಯೂ ವಿಜಯಪುರ ಜಿಲ್ಲೆಯ ರೈತರು ಈ ಬಾರಿ ಅತಿ ಹೆಚ್ಚು ಪ್ರಮಾಣದಲ್ಲಿ ತೊಗರಿ ಬಿತ್ತನೆ ಮಾಡುವ ಮೂಲಕ ದಾಖಲೆ ನಿರ್ಮಿಸಿದ್ದಾರೆ. ಉತ್ತಮ ಮಳೆ, ನಗರಗಳಿಂದ ಹಳ್ಳಿಗೆ ಮರಳಿದ ಯುವಕರು ಕೃಷಿಯಲ್ಲಿ ತೊಡಗಿರುವುದು, ತೋಟಗಾರಿಕಾ ಇಲಾಖೆಯ ಪರ್ಯಾಯ ಬೆಳೆ ಪದ್ಧತಿಗಳಿಂದಾಗಿ ಜಿಲ್ಲೆಯಲ್ಲಿ ತೊಗರಿ ಬಿತ್ತನೆ ಪ್ರಮಾಣ ಹೆಚ್ಚಾಗಿದ್ದು, ರೈತರು ಉತ್ತಮ ಇಳುವರಿ ನಿರೀಕ್ಷೆಯಲ್ಲಿ ಇದ್ದಾರೆ. ಮೂರರಿಂದ ನಾಲ್ಕು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ತೊಗರಿ ಬಿತ್ತನೆಯಾಗಿದ್ದು, ಇದು ಕಲಬುರಗಿ ಜಿಲ್ಲೆಯ ತೊಗರಿ ಬಿತ್ತನೆ ಪ್ರದೇಶಕ್ಕಿಂತ ಅಧಿಕವಾಗಿದೆ. ಉತ್ತಮ ಇಳುವರಿ ಬಂದಲ್ಲಿ ತೊಗರಿ ಕಣಜ ಎಂಬ ಕಲಬುರಗಿ ಜಿಲ್ಲೆಯ ಹೆಸರು ವಿಜಯಪುರ ಜಿಲ್ಲೆ ಪಾಲಾಗುವ ಸಾಧ್ಯತೆಗಳಿವೆ. ಅಲ್ಲದೆ ಜಿಲ್ಲೆ ಕೃಷಿ ವಿಜ್ಞಾನಿಗಳು ಆತ್ಮನಿರ್ಭರ ಭಾರತ ಯೋಜನೆಯಡಿ ತೊಗರಿ ಬೆಳೆವ ರೈತರಿಗೆ ಸುಧಾರಿತ ಕೃಷಿ ವಿಧಾನಗಳನ್ನು ಅನುಸರಿಸುವ ಕುರಿತು ಪ್ರಾತ್ಯಕ್ಷಿಕೆ, ಶಿಬಿರ ಇತ್ಯಾದಿಗಳನ್ನು ನಡೆಸಿರುವುದು ಇಳುವರಿ ಪ್ರಮಾಣವನ್ನು ಹೆಚ್ಚಿಸುವ ಸಾಧ್ಯತೆಗಳಿವೆ.
ಪ್ರತಿ ವರ್ಷವೂ ವಿಜಯಪುರ ಜಿಲ್ಲೆಯಲ್ಲಿ ಮೆಕ್ಕೆಜೋಳ, ತೊಗರಿ ಹಾಗೂ ಇದು ಕಡಲೆ, ಶೇಂಗಾ ಹೆಚ್ಚಾಗಿ ಬೆಳೀತಿದ್ರು.
ಡಿಡಿ ನ್ಯೂಸ್ನೊಂದಿಗೆ ತಡಲಗಿ ಗ್ರಾಮದ ರೈತ ಮಹಾಂತೇಶ ಪೂಜಾರಿ, ಈ ಬಾರಿ ಉತ್ತಮ ಮಳೆಯಾಗಿದ್ದು, ಕಳೆದ ವರ್ಷಕ್ಕಿಂತ ಈ ಬಾರಿ ಉತ್ತಮ ಹೆಚ್ಚು ಇಳುವರಿ ಬರುವ ನಿರೀಕ್ಷೆ ಇದೆ ಎಂದರು.
ಆದರೆ ಈ ಈ ವರ್ಷ ತೊಗರಿ ಬೆಳೆಯನ್ನು ಎಲ್ಲರೂ ಹೆಚ್ಚಾಗಿ ಬೆಳೆದಿದ್ದಾರೆ. ನಾನು ನಮ್ಮ ಆರು ಎಕರೆ ಭೂಮಿಯಲ್ಲಿ ಮೂರು ಎಕರೆ ಮೂರು ಎಕರೆ ತೊಗರಿಯನ್ನು ಬೆಳೆದಿದ್ದೇನೆ. ಹೋದ ವರ್ಷಕ್ಕಿಂತ ಈ ಸಲ ತೊಗರಿ ಬೆಳೆ ಚೆನ್ನಾಗಿ ಬಂದಿದೆ. ಈ ಸಲ ತೊಗರಿ ಬೆಳೆ ಚೆನ್ನಾಗಿ ಬಂದಿದೆ. ಯಾವುದೇ ಕ್ರಿಮಿಕೀಟಗಳು ಬಿದ್ದಿಲ್ಲ ಈ ಸಲ. ಹೋದ ವರ್ಷಕ್ಕಿಂತ ಈ ಸಲ ಗಿಡ ಎತ್ತರ ಆಗಿದೆ. ಈಗ ಹೂ ಬಿಡ ಹೂ ಬಿಡಕತ್ತವು.
ಗುಲ್ಬರ್ಗ ಜಿಲ್ಲೆಯನ್ನು ಇವತ್ತು ಹಿಂದಿಕ್ಕುವಂಥ ಕೆಲಸ ನಮ್ಮ ಜಿಲ್ಲೆಯ ರೈತರು ಮಾಡಿದ್ದಾರೆ.
ರೈತ ಸಂಘದ ಕಾರ್ಯದರ್ಶಿ ಅರವಿಂದ ಕುಲಕರ್ಣಿ, ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಪ್ರದೇಶದಲ್ಲಿ ತೊಗರಿ ಬೆಳೆ ಬಿತ್ತನೆ ಮಾಡಲಾಗಿದ್ದು, ತೊಗರಿ ಕಣಜ ಎಂಬ ಖ್ಯಾತಿ ಜಿಲ್ಲೆಯ ಪಾಲಾಗಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಸಾಕಷ್ಟು ಲಕ್ಷಾಂತರ ಎಕರೆ ಹೆಕ್ಟೇರ್ ಜಮೀನಿನಲ್ಲಿ ಇವತ್ತು ತೊಗರಿ ಬೆಳೆಯನ್ನು ರೈತರು ಬೆಳೆದಿದ್ದಾರೆ. ಏನು ರಾಜ್ಯದಲ್ಲಿನೇ ಗುಲ್ಬರ್ಗ ಜಿಲ್ಲೆ ತೊಗರಿಗೆ ಕಣಜ ಅಂತಕ್ಕಂಥ ಹೆಸರು ಏನು ಪಡ್ಕೊಂಡಿತ್ತು, ಅದನ್ನು ಇವತ್ತು ವಿಜಯಪುರ ಜಿಲ್ಲೆಯ ರೈತರು ಅಳಿಸಿ ಹಾಕುವಂಥ ಕೆಲಸವನ್ನು ಇವತ್ತು ಮಾಡಿದ್ದಾರೆ. ಹೆಚ್ಚಿನ ಪ್ರಮಾಣದಲ್ಲಿ ತೊಗರಿ ಬೆಳೆ ಬೆಳೆಯುವಂತಹದ್ದು ಮಾಡಿ ರಾಜ್ಯದಲ್ಲೇ ಒಂದು ದಾಖಲೆಯನ್ನು ನಮ್ಮ ಜಿಲ್ಲೆಯ ರೈತರು ಮಾಡಿದ್ದಾರೆ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ನಾನು ಹೇಳಬಯಸ್ತೇನೆ.
ಹಾಂ, ಕಳೆದ ವರ್ಷ
ಕೃಷಿ ಇಲಾಖೆ ಜಂಟಿ ನಿರ್ದೇಶಕ ಡಾ ರಾಜಶೇಖರ್, ಈ ಬಾರಿ ಸುಮಾರು ಮೂರು ಲಕ್ಷ ಅರವತ್ತೇಳು ಸಾವಿರ ಹೆಕ್ಟೇರ್ಗೂ ಹೆಚ್ಚು ಪ್ರದೇಶದಲ್ಲಿ ತೊಗರಿ ಬಿತ್ತನೆಯಾಗಿದೆ.
ನೋಡಿದ್ರೆ ಈ ವರ್ಷ ಏರಿಯಾ ಜಾಸ್ತಿ ಆಗಿದೆ, ಒಂದು ಹತ್ತು ಹದಿನೈದು ಪರ್ಸೆಂಟ್ ಏರಿಯಾ ಜಾಸ್ತಿ ಆಗಿದೆ. ಯಾಕಪ್ಪ ಅಂತಂದರೆ ತಮಗೂ ಗೊತ್ತಿದೆ, ಜೂನಿಂದ ಕಂಟಿನ್ಯೂಸ್ ಮಳೆ ಇದೆ, ಚೆನ್ನಾಗಿದೆ.
ಜೊತೆಗೆ ಸಾಕಷ್ಟು ಮಳೆಯಾಗಿದ್ದು, ಉತ್ತಮ ಇಳುವರಿಯೂ ಬರುವ ನಿರೀಕ್ಷೆ ಇದೆ ಎಂದು ಮಾಹಿತಿ ನೀಡಿದರು.
ಹಾಗಾಗಿ ಈ ಇಡೀ ಒಂದು ಹತ್ತು ವರ್ಷದ ಆ್ಯಾವ್ರೇಜ್ ತೊಗೊಂಡಾಗ ನಮ್ಮಲ್ಲಿ ಈ ವರ್ಷ ಚೆನ್ನಾಗಿ ಮಳೆ ಆಗಿದೆ. ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರಲ್ಲಿ ಕಂಟಿನ್ಯೂಸ್ ಆಗಿ. ಇಲ್ಲಾಂದರೆ ಪ್ರತಿ ವರ್ಷ ಜೂನಲ್ಲಿ ಮಳೆ ಆಗ್ತಿತ್ತು, ಜುಲೈನಲ್ಲಿ ಮಳೆ ಆಗ್ತಿರಲಿಲ್ಲ, ಆಗಸ್ಟ್ನಲ್ಲಿ ಮಳೆ ಆಗ್ತಿರಲಿಲ್ಲ. ಹಾಗಾಗಿ ಏರಿಯಾ ಕಡಿಮೆ ಆಗ್ತಿತ್ತು. ಬಟ್ ಈ ವರ್ಷ ಚೆನ್ನಾಗಿ ಮಳೆ ಆಗಿರೋದ್ರಿಂದ ಲಾಸ್ಟ್ ಇಯರ್ಗೆ ಹೋಲಿಕೆ ಮಾಡಿದಾಗ ಈ ವರ್ಷ ಜಾಸ್ತಿ ಮಳೆ ಆಗ್ತಿ ಮಳೆ ಆಗಿದೆ ಮತ್ತು ಜ ಏರಿಯಾನೂ ಜಾಸ್ತಿ ಆಗಿದೆ.